ದಾವಣಗೆರೆಯಲ್ಲಿ ಎದ್ದೇಳು ಕರ್ನಾಟಕದಿಂದ ಸಂವಿಧಾನ ಸಂರಕ್ಷಕರ ಸಮಾವೇಶ ಕಾರ್ಯಕ್ರಮ ನಡೆಯಿತು. ಈ ಕಾರ್ಯಕ್ರಮವನ್ನು ಹಿರಿಯ ಸಾಹಿತಿ ಬರಗೂರು ರಾಮಚಂದ್ರಪ್ಪ ಉದ್ಘಾಟಿಸಿ ಮಾತನಾಡಿದರು. ದೇಶಪ್ರೇಮ, ದೇಶದ್ರೋಹ, ಸ್ವಾತಂತ್ರ್ಯ, ಸಮಾನತೆ ಎಲ್ಲವನ್ನೂ ಅಪವ್ಯಾಖ್ಯಾನ ಮಾಡುತ್ತಿರುವ ಸಮಯದಲ್ಲಿದ್ದೇವೆ. ಯಾರು ಜನಸಾಮಾನ್ಯರನ್ನು, ಸಂವಿಧಾನವನ್ನು ಗೌರವಿಸುತ್ತಾರೋ, ಯಾರು ಸಮಾನತೆ, ಸಂವಿಧಾನದ ಪರವಾಗಿರುತ್ತಾರೋ ಅವರೇ ನಿಜವಾದ ದೇಶಪ್ರೇಮಿಗಳು ಎಂದು ಅಭಿಪ್ರಾಯಪಟ್ಟರು.
ಯಾರು ಜನಸಾಮಾನ್ಯರಿಗೆ ಗೌರವವನ್ನು ಕೊಡ್ತಾರೋ, ಯಾರು ಸಂವಿಧಾನವನ್ನ ಗೌರವಿಸ್ತಾರೋ, ಯಾರು ಸಮಾನತೆಯ ಪರವಾಗಿರ್ತಾರೋ, ಯಾರು ಸೌಹಾರ್ದತೆಯ ಪರವಾಗಿರ್ತಾರೋ ಅವರೇ ನಿಜವಾದ ದೇಶಪ್ರೇಮಿಗಳು. ಹಾಗಾಗಿ ಇವತ್ತು ಇಲ್ಲಿ ನೆರೆದಿರುವ ನೀವೆಲ್ಲರೂ ನಿಜವಾದ ಅರ್ಥದಲ್ಲಿ ದೇಶಪ್ರೇಮಿಗಳು ಅನ್ನುವ ಕಾರಣಕ್ಕಾಗಿಯೇ ನಾನು ದೇಶಪ್ರೇಮಿಗಳೇ ಅಂತ ನಿಮ್ಮನ್ನ ಸಂಬೋಧನೆ ಮಾಡಿದ್ದೇನೆ. ಸಂವಿಧಾನ ಸಂರಕ್ಷಕರ ಈ ಸಮಾವೇಶದಲ್ಲಿ ಉದ್ಘಾಟನೆಯ ಕೆಲವು ಮಾತುಗಳನ್ನ ನಿಮ್ ಜೊತೆ ಹಂಚ್ಕೊಳ್ಳೋದಕ್ಕೆ ನನಗೆ ಸಂತೋಷ ಆಗತ್ತೆ. ಇದೊಂದು ಮಹಾಯಾನ ಅಂತ ಸಂಘಟಕರು, ನಮ್ಮ ಸ್ನೇಹಿತರು ಇದನ್ನು ಕರೆದಿದ್ದಾರೆ. ಹಾಗಾದ್ರೆ ಸಂವಿಧಾನ ಸಂರಕ್ಷಣೆಯ ಈ ಮಹಾಯಾನದ ಆಶಯಗಳು ಏನು ಅನ್ನೋದನ್ನ ಕುರಿತಂತೆ ಸಹ ಕರಪತ್ರದಲ್ಲಿ ಕೆಲವು ಸಾಲುಗಳನ್ನ ಉಲ್ಲೇಖ ಮಾಡಿದ್ದಾರೆ. ಅದೊಂದು ಸಾಧ್ಯತೆಗಳ ಆಶಾವಾದ. ಅದು ಏನೆಲ್ಲ ಮಾಡೋಕ್ ಸಾಧ್ಯ ಜನ ಸಂಘಟಿತರಾದ್ರೆ, ನಾವೆಲ್ಲ ಒಟ್ಟಿಗೆ ಸೇರಿದ್ರೆ ಏನೆಲ್ಲ ಮಾಡಕ್ ಸಾಧ್ಯ ಅಂದ್ರೆ, ಸಾಮಾಜಿಕ ಶಕ್ತಿಯಾಗಿ ಸಾಧ್ಯತೆಯನ್ನ ವಿಸ್ತರಿಸೋದಕ್ಕೆ ಸಾಧ್ಯ, ಚೈತನ್ಯದ ಚಿಲುಮೆಯಾಗೋದಕ್ಕೆ ಸಾಧ್ಯ, ಪ್ರೀತಿಯ ಕಂಪನ್ನ ಪಸರಿಸುವುದಕ್ಕೆ ಸಾಧ್ಯ, ಭವಿಷ್ಯದ ಕನಸನ್ನ ಕಂಗೊಳಿಸುವಂತೆ ಮಾಡುವುದಕ್ಕೆ ಸಾಧ್ಯ, ದುಷ್ಟ ಶಕ್ತಿಗಳಿಗೆ ಕಡಿವಾಣ ಹಾಕೋದಕ್ಕೆ ಸಾಧ್ಯ, ಆಳುವವರನ್ನ ಪ್ರಶ್ನಿಸಲು ಸಾಧ್ಯ. ಇದು ಬಹಳ ಮುಖ್ಯವಾದ್ದು. ಆಳುವವರನ್ನ ಪ್ರಶ್ನಿಸಲು ಸಾಧ್ಯ. ಅಷ್ಟೇ ಅಲ್ಲ, ಆಳ್ವಿಕೆಯನ್ನು ಬದಲಾಯಿಸಲು ಸಾಧ್ಯ. ಹಾಗಾಗಿ ಪ್ರಜಾತಂತ್ರದ ಬುನಾದಿಯನ್ನ ಭದ್ರಗೊಳಿಸಲು ಸಾಧ್ಯ. ಇದು ಈ ಸಮಾವೇಶವನ್ನ ಆಯೋಜಿಸಿರುವ ಸ್ನೇಹಿತರು ತಮ್ಮ ಕರಪತ್ರದಲ್ಲಿ ಹೇಳುವ ಸಾಧ್ಯತೆಗಳ ಒಂದು ಪಟ್ಟಿ. ಅಂದ್ರೆ ಜನ ಒಂದುಗೂಡಿದ್ರೆ ಯಾವುದೂ ಅಸಾಧ್ಯವಲ್ಲ ಅಂತ. ಜನಶಕ್ತಿಯ ಮುಂದೆ ಯಾವ ಶಕ್ತಿಯೂ ನಿಲ್ಲೋದಿಲ್ಲ ಅನ್ನೋದು ಬಹಳ ಮುಖ್ಯವಾದದ್ದು. ಆದ್ರಿಂದ ಜನಶಕ್ತಿಯೇ ಅಂತಿಮವಾದದ್ದು, ಜನಶಕ್ತಿಯೇ ಎಲ್ಲ ಸಾಧ್ಯತೆಗಳನ್ನ ಸಾಕಾರವನ್ನ ಮಾಡ್ತಕ್ಕಂಥದ್ದು. ಅಂತ ಜನಶಕ್ತಿಯನ್ನೊಂದನ್ನ ಸಂಘಟಿಸುವುದರ ಮುಖಾಂತರವಾಗಿ ಸಂವಿಧಾನದ ಆಶಯಗಳೇನಿದ್ದು ಅದು ಸಾಕಾರಗೊಳ್ಳುವಂತೆ ಮಾಡುವ ಒಂದು ಸಂಕಲ್ಪದ ದಿನ ಮತ್ತು ಸಂಕಲ್ಪದ ಸಮಾವೇಶ ಇದು ಅಂತ ನಾನು ಭಾವಿಸ್ಕೊಂಡಿದ್ದೇನೆ. ಆದ್ರೆ ಇವತ್ತು ನಾವು ಎಂತ ಸಂಕೀರ್ಣವಾದ ಸಂದರ್ಭವನ್ನ ಹಾದು ಹೋಗ್ತಾ ಇದ್ದೇವೆ ಅಂತ ಅಂದ್ರೆ, ಇಲ್ಲಿ ಸಂವಿಧಾನ ಸಂರಕ್ಷಣೆ ಮಾಡಬೇಕು ಅಂತ ಒಂದು ಸಮಾವೇಶ ನಡೀತಿರೋ ಸಂದರ್ಭದಲ್ಲಿ ಏನೇನೆ ಅವರ ಆಶಯಗಳಲ್ಲಿ ಅಥವಾ ಸಾಧ್ಯತೆಗಳಲ್ಲಿ ಒಂದು ಮಾತು ಬಂತು, ಪ್ರಶ್ನೆಗಳನ್ನ ಮಾಡುವುದು ಸಾಧ್ಯ ಅಂತ. ನಾನು ಅದರ ಜೊತೆಗೆ ಪ್ರಶ್ನೆಗಳನ್ನ ಮಾಡುವುದು ಮತ್ತು ಪ್ರಶ್ನಿಸಿಕೊಳ್ಳುವುದು ಇವೆರಡೂ ಬಹಳ ಮುಖ್ಯ ಅಂತ ನಾನು ಭಾವಿಸಿಕೊಂಡಿದ್ದೇನೆ. ಏಕೆಂದ್ರೆ ಈ ಜಗತ್ತಿನ ಯಾವುದೇ ಒಬ್ಬ ಕ್ರಾಂತಿಕಾರಿ ಇದಾರಲ್ಲ, ವಿಮರ್ಶೆ ಮತ್ತು ಆತ್ಮವಿಮರ್ಶೆ ಎರಡನ್ನು ಒಟ್ಟೊಟ್ಟಿಗೆ ಮಾತಾಡದಂಥವ್ರು. ನಾವು ಪ್ರಶ್ನಿಸಬೇಕು ಮತ್ತು ಪ್ರಶ್ನಿಸಿಕೊಳ್ಳಬೇಕು. ಇದರ ಮುಖಾಂತರವಾಗಿಯೇ ನಾವು ನಿಜವಾದ ಅರ್ಥದಲ್ಲಿ ಜನಶಕ್ತಿಯನ್ನ ಸಂಘಟಿಸೋದಕ್ಕೆ ಸಾಧ್ಯ. ಹಾಗಾದ್ರೆ ಇವತ್ತು ಎಂಥ ಸನ್ನಿವೇಶ ಇದೆ ಅಂತಂದ್ರೆ, ಸಂವಿಧಾನವನ್ನ ಸದಾ ಕೈಯಲ್ಲಿ ಹಿಡಿದುಕೊಂಡು ತೋರಿಸ್ತಕ್ಕಂಥ ಪಡೆ ಒಂದು ಕಡೆ ಇದೆ. ಸಂವಿಧಾನಕ್ಕೆ ಭಕ್ತಿಯಿಂದ ಕೈ ಮುಗಿದು ತಾವೇನೋ ಬಹಳ ಭಕ್ತಿಯನ್ನ ತೋರಿಸ್ತಿದ್ದೇವೆ ಅಂತ ಹೇಳ್ತಕ್ಕಂಥ ಪಡೆ ಇನ್ನೊಂದು ಕಡೆ ಇದೆ. ಒಂದು ಕಡೆ ಈ ಪಡೆ ಇದೆ, ಇನ್ನೊಂದು ಕಡೆ ಆ ಪಡೆ ಇದೆ. ಆದ್ರೆ ನಾವು ಯಾವ ಕಡೆ, ಈ ಪ್ರಶ್ನೆ ಇದೆ. ನನಗನ್ಸಿದ್ದು ಈ ಸಮಾವೇಶ ಆ ಕಡೆ ಈ ಕಡೆ ಎಲ್ಲ, ಇದೊಂದು ಪರ್ಯಾಯ ಪಡೆ ಅಂತ ನಾನು ಭಾವಿಸಿಕೊಂಡಿದ್ದೇನೆ. ಅಂಥದೊಂದು ಪರ್ಯಾಯವನ್ನ ನಿರ್ಮಾಣ ಮಾಡುವುದಕ್ಕಾಗಿ ಅಥವಾ ಪರ್ಯಾಯವನ್ನ ಸಾಧ್ಯ ಮಾಡುವುದಕ್ಕಾಗಿ ನಿಂತಿರ್ತಕ್ಕಂಥದ್ದು. ಹಾಗಾದ್ರೆ ನಾವು ಮಾಡಬೇಕಾಗಿರುವಂತ ಪ್ರಶ್ನೆ ಯಾವುದು ಅಂತಂದ್ರೆ, ಕೈಯಲ್ಲಿ ಸಂವಿಧಾನವನ್ನ ಹಿಡ್ಕೊಂಡಿರೋರು ಆ ಕೃತಿ ಕರುಳಿಗೆ ಹೋಗಿದೆಯೇ ಅಂತ ಪ್ರಶ್ನೆಯನ್ನ ಮಾಡಬೇಕು. ಕೊರಡಲ್ಲಿದ್ರೆ ಸಾಲದು, ಕೈಯಲ್ಲಿದ್ದರೆ ಸಾಲದು, ಕರುಳಿಗೆ ಹೋಗಿದೆಯೇ ಅನ್ನೋ ಪ್ರಶ್ನೆಯನ್ನ ಮಾಡಬೇಕು. ನಮಸ್ಕರಿಸಿ ಕೈಗಳಿಂದ ಭಕ್ತಿಯನ್ನ ತೋರಿಸ್ತಕ್ಕಂಥವ್ರು ಇದಾರಲ್ಲ, ಅವರ ಅಂತರಂಗದ ಭಾಷೆ ಸಂವಿಧಾನ ಆಗಿದೆಯಾ ಇಲ್ವಾ ಅಂತ ಪ್ರಶ್ನೆಯನ್ನ ಮಾಡಬೇಕು. ಇಂಥ ಪ್ರಶ್ನೆಯನ್ನ ಮಾಡುವ ಸಂದರ್ಭದ ಒಳಗಡೆ ನಾವು ನಿಂತಿದ್ದೇವೆ. ಯಾಕೆ ಅಂತ ಅಂದ್ರೆ, 1949 ನವೆಂಬರ್ 25ನೇ ತಾರೀಕು, ಅಂದ್ರೆ ಸಂವಿಧಾನ ಸ್ವೀಕಾರವಾಗುವುದಕ್ಕಿಂತ ಒಂದು ದಿನ ಮುಂಚೆ ಡಾಕ್ಟರ್ ಅಂಬೇಡ್ಕರ್ ಅವರು ಸಂವಿಧಾನ ಸಭೆಯಲ್ಲಿ ಒಂದು ಮಾತನ್ನ ಹೇಳ್ತಾರೆ. ಒಂದು ಸಂವಿಧಾನ ಎಷ್ಟೇ ಉತ್ತಮವಾಗಿದ್ರು ಅದನ್ನ ಬಳಸ್ತಕ್ಕಂಥವ್ರು ಉತ್ತಮವಾಗಿಲ್ಲದೆ ಇದ್ರೆ ಆ ಸಂವಿಧಾನ ಕೆಟ್ಟದಾಗಿ ಬಿಡುತ್ತೆ. ಒಂದು ವೇಳೆ ಕೆಟ್ಟವರು ಇದ್ರೂನು ಒಂದು ಸಂವಿಧಾನವನ್ನ ಒಳ್ಳೆಯದನ್ನಾಗಿ ಮಾಡೋದಕ್ಕೆ ಸಾಧ್ಯ ಅನ್ನೋ ಮಾತನ್ನ ಸಂವಿಧಾನ ಸ್ವೀಕಾರವಾಗುವುದಕ್ಕಿಂತ ಒಂದು ದಿನ ಮುಂಚೆ ಅಂಬೇಡ್ಕರ್ ಅವರು ಹೇಳಿದ್ರಲ್ಲ, ಇದು ಬಹಳ ಮುಖ್ಯವಾದ ಮಾತು. ಆದ್ರಿಂದ ಸಂವಿಧಾನ ಇದೆ ಎನ್ನುವುದಷ್ಟೇ ಮುಖ್ಯ ಅಲ್ಲ, ಸಂವಿಧಾನವನ್ನ ಯಾರು ಬಳಸ್ತಾರೆ, ಯಾಕೆ ಬಳಸ್ತಾರೆ, ಯಾಕಾಗಿ ಬಳಸ್ತಾರೆ ಅನ್ನೋದು ಸಹ ಬಹಳ ಮುಖ್ಯವಾದದ್ದು. ಆದ್ರಿಂದ ಸಂವಿಧಾನದ ಸೂಕ್ತ ರೀತಿಯ ಬಳಕೆ ಮತ್ತು ಪ್ರಾಮಾಣಿಕ ಅನುಷ್ಠಾನ ಬಹಳ ಮುಖ್ಯ. ಆದ್ರೆ ನಮ್ಮ ಸನ್ನಿವೇಶ ಎಂಥದ್ದು ಅಂದ್ರೆ, ಪತನಗೊಂಡ ಪ್ರಾಮಾಣಿಕತೆಯ ಕಾಲದಲ್ಲಿ ನಾವಿದ್ದೇವೆ ಇವತ್ತು, ಭ್ರಷ್ಟಗೊಂಡ ಬೌದ್ಧಿಕತೆಯ ಕಾಲದಲ್ಲಿ ನಾವಿದ್ದೇವೆ. ಪ್ರಾಮಾಣಿಕತೆ ಅನ್ನೋದು ಪತನಗೊಂಡಿದೆ, ಪತನಗೊಂಡ ಪ್ರಾಮಾಣಿಕತೆಯ ಕಾಲ ಇದು, ಭ್ರಷ್ಟಗೊಂಡಿರ್ತಕ್ಕಂಥ ಬೌದ್ಧಿಕತೆಯ ಕಾಲ. ಯಾಕೆ ಮಾತು ಹೇಳ್ತಿದ್ದೀನಿ ಅಂದ್ರೆ, ನಮ್ಮ ಬೌದ್ಧಿಕ ವಲಯವೇ ಬಹಳ ವಿಶೇಷವಾದ ರೀತಿಯಲ್ಲಿ, ವಿಕೃತವಾದಂತಹ ರೀತಿಯಲ್ಲಿ ವಿಭಜಿತಗೊಂಡಿರುವ ಬೌದ್ಧಿಕ ವಲಯ ನಮಗಿದೆ. ಅದು ಪಕ್ಷಗಳಾಗಿ ವಿಭಜಿತಗೊಂಡಿದೆ, ಜಾತಿಗಳಾಗಿ ವಿಭಜಿತಗೊಂಡಿದೆ, ಧರ್ಮವಾಗಿ ವಿಭಜಿತಗೊಂಡಿದೆ, ಪೂರ್ವಗ್ರಹಗಳಾಗಿ ವಿಭಜಿತಗೊಂಡಿದೆ. ಇಂಥ ವಿಭಜಿತಗೊಂಡಿರುವ ಬೌದ್ಧಿಕ ವಲಯ ನಮ್ಮ ದೇಶಕ್ಕೆ ಏನನ್ನ ಕೊಡಬಹುದು? ಇದಕ್ಕೆ ಅಪವಾದಗಳಿಲ್ಲ ಅಂತ ನಾನು ಹೇಳೋದಿಲ್ಲ. ಬಹುಪಾಲು ನೀವು ಗಮನಿಸಿ, ಯಾರಾದರೂ ಒಂದು ದೂರದರ್ಶನದಲ್ಲಿ ಅಥವಾ ಟಿವಿ ಚಾನೆಲ್ ಕೂತ್ಕೊಂಡು ಅವ್ರು ಮಾತಾಡ್ತಿದ್ದಾರೆ ಅಂದ್ರೆ ಅವ್ರ ಮುಖವನ್ನ ನೋಡಿದ ಕೂಡಲೇ ಇವ್ರು ಬಿಜೆಪಿ ಪರವಾಗಿ ಮಾತಾಡ್ತಾರೆ, ಇವ್ರು ಕಾಂಗ್ರೆಸ್ ಪರವಾಗಿ ಮಾತಾಡ್ತಾರೆ, ಇವ್ರು JDS ಪರವಾಗಿ ಮಾತಾಡ್ತಾರೆ ಅಂತ ಹೇಳಬಹುದಾದಷ್ಟು. ಆದ್ರೆ ಕೆಳಗಡೆ ಚಿಂತಕರು ಅಂತ ಹಾಕಿರ್ತಾರೆ. ಅಂದ್ರೆ ಯಾವಾಗ ನಿಮಗೆ ಒಂದು ಪಕ್ಷ ಬದ್ಧತೆ ಇರಬಾರದು ಅಂತ ನಾನು ಹೇಳ್ತಿಲ್ಲ. ನಾವು ಬುದ್ಧಿಜೀವಿಗಳು ಅನ್ನೋದ್ರ ಬದಲು ಪಕ್ಷ ಸೇರ್ಬಿಟ್ರೆ ಒಳ್ಳೇದು. ಪಕ್ಷ ಪರವಾಗಿರೋ ಪ್ರಜಾಪ್ರಭುತ್ವದಲ್ಲಿ ಪಕ್ಷಗಳಿವೆ, ಸಮಾಜದಲ್ಲಿ ಜಾತಿಗಳಿವೆ, ಧರ್ಮಗಳಿವೆ, ಇವೆಲ್ಲವೂ ಇವೆ, ಅದನ್ನು ಒಪ್ಕೊಳ್ಳೇಬೇಕು. ಆದ್ರೆ ಜಾತಿ ಜಾತಿವಾದವಾಗಬಾರದು, ಧರ್ಮ ಧಾರ್ಮಿಕ ಮೂಲಭೂತವಾಗಬಾರದು. ಪಕ್ಷ ಇದೆಯಲ್ಲ, ಆ ಪಕ್ಷ ಎಲ್ಲವನ್ನೂ ಬಲ್ಲೆ ಅನ್ನುವಂತಹ ಸರ್ವಜ್ಞತೆಯನ್ನ, ಪರಮಾಧಿಕಾರವನ್ನ ಪ್ರದರ್ಶಿಸಬಾರದು. ಪ್ರಜಾಪ್ರಭುತ್ವದಲ್ಲಿ ಪಕ್ಷ ಬೇಕು, ಪಕ್ಷಗಳಿರುತ್ತವೆ. ಈ ಸಮಾಜದಲ್ಲಿ ಜಾತಿಗಳಿವೆ, ಅದೊಂದು ವಾಸ್ತವ, ಆದ್ರೆ ಅದು ಜಾತಿವಾದ ಆಗ್ಬಾರದು. ಧರ್ಮಗಳಿವೆ, ಅದೊಂದು ವಾಸ್ತವ, ಆದ್ರೆ ಅದು ಧಾರ್ಮಿಕ ಮೂಲಭೂತವಾದವಾಗಬಾರದು. ಆದ್ರೆ ಇವತ್ತೇನಾಗಿದೆ, ಇದಕ್ಕೆ ವಿರುದ್ಧವಾದಂತ ದಿಕ್ಕಿನಲ್ಲಿ ನಾವು ಹೋಗ್ತಾ ಇದ್ದೇವೆ. ಅಂದ್ರೆ ಇಡೀ ಬೌದ್ಧಿಕ ವಲಯವೇ ವಿಭಜಿತಗೊಂಡಿರುವ ಈ ಸಂದರ್ಭದಲ್ಲಿ ನಾವು ಜನಗಳಿಗೆ ಏನನ್ನ ಕೊಡ್ತಿದ್ದೇವೆ? ಎಷ್ಟರ ಮಟ್ಟಿಗೆ ವಿಭಜಿತಗೊಂಡಿದೆ ಅಂದ್ರೆ, ಯಾರು ಪ್ರಗತಿಪರ ಅಲ್ಲ, ಯಾರು ಪ್ರಗತಿಪರ ಅನ್ನೋದನ್ನ, ಯಾರು ದೇಶ ಪ್ರೇಮಿ, ಯಾರು ದೇಶ ಪ್ರೇಮಿ ಅಲ್ಲ ಅನ್ನೋದನ್ನ ಹಿಂದೂ ಮುಸ್ಲಿಂ ಆಧಾರದಲ್ಲಿಯೇ ನಿರ್ಧರಿಸುವಂತಹ ಒಂದು ವಿಶಿಷ್ಟವಾದ ವಿಕೃತ ಸಂದರ್ಭದಲ್ಲಿ ನಾವಿದ್ದೇವೆ. ಇವತ್ತು ಯಾರು ಪ್ರಗತಿಪರ, ಯಾರು ಪ್ರಗತಿಪರ ಅಲ್ಲ, ಯಾರು ದೇಶ ಪ್ರೇಮಿ, ಯಾರು ದೇಶ ಪ್ರೇಮಿ ಅಲ್ಲ ಅನ್ನೋದಕ್ಕೆ ಧರ್ಮಾಧಾರಿತವಾದಂತ ಮಾನದಂಡಗಳನ್ನ ಅನ್ವಯಿಸೋದಿದೆಯಲ್ಲ, ಅದು ಸಂವಿಧಾನಬದ್ಧವಾದದ್ದು ಅಲ್ಲ, ನಿಜವಾದ ಅರ್ಥದಲ್ಲಿ ಸಮಾನತೆಯ ಆಶಯವೂ ಅಲ್ಲ, ಜನಪರವಾದದ್ದು ಅಲ್ಲ. ಇಂಥದೊಂದು ವಿಶೇಷವಾದ ವಿಶೇಷ ಅಂತ ಅಂದ್ರೆ ವಿಕೃತವಾಗಿರುವಂತಹ ಸಂದರ್ಭದ ಒಳಗಡೆ ನಾವಿದ್ದೇವೆ. ಆದ್ರೆ ನಮ್ಮ ಪರಂಪರೆ ಇದೆಯಲ್ಲ, ಅದು ಬಹಳ ಮುಖ್ಯ. ಇವರ ಕರಪತ್ರದ ಒಂದು ಕಡೆ ಜೈ ಜನಸಾಮಾನ್ಯ ಅನ್ನೋ ಒಂದು ಮಾತಿದೆ. ಅದು ಜೈ ಭೀಮ್ ಇದೆ, ಜೈ ಸಂವಿಧಾನ ಇದೆ, ಜೈ ಜನಸಾಮಾನ್ಯ ಅನ್ನೋದಿದೆ. ಜನಸಾಮಾನ್ಯರಿಗೆ ನಾವು ನಮ್ಮ ಪರಂಪರೆಯ ಮುಖಾಂತರವಾಗಿ ತಲುಪಬೇಕಾಗಿರುವಂತಹ ಸಂದರ್ಭದಲ್ಲಿದ್ದೇವೆ. ನಮ್ಮ ಪರಂಪರೆ ಎಷ್ಟು ದೊಡ್ಡದು ಅನ್ನೋದನ್ನ ನೀವು ಯೋಚನೆ ಮಾಡಿ. ಈ ಸಂದರ್ಭದ ಒಳಗಡೆ ಇವತ್ತು ಬಿಕ್ಕಟ್ಟು ಬಂದಿರೋದು ಏನು ಅಂತ ಅಂದ್ರೆ, 20ನೇ ಶತಮಾನದಲ್ಲಿ ನಾವು ಸಮಾನತೆಯನ್ನು ಕುರಿತು ಹೆಚ್ಚು ಮಾತಾಡ್ತಾ ಇದ್ವಿ. ಆದ್ರೆ 21ನೇ ಶತಮಾನದಲ್ಲಿ ನಾವು ಸೌಹಾರ್ದತೆಯನ್ನು ಕುರಿತು ಹೆಚ್ಚು ಮಾತಾಡುವಂತ ಸ್ಥಿತಿ ಬಂದಿದೆ. ಅಂದ್ರೆ ನಮ್ಮ ಆಶಯಗಳು ಪಲ್ಲಟಗೊಂಡಿರುವಂತಹ ಸಂದರ್ಭದ ಒಳಗಡೆ ನಾವಿದ್ದೇವೆ. ಇದಕ್ಕೆ ಕಾರಣ ಏನು? 20ನೇ ಶತಮಾನದಲ್ಲಿ ಮಾನವೀಯತೆಯನ್ನು ಕುರಿತು ಮಾತಾಡ್ತಾ ಇದ್ವಿ. 21ನೇ ಶತಮಾನದಲ್ಲಿ ಮಾನವೀಯತೆಯ ಜಾಗವನ್ನ ಮತೀಯತೆ ಆಕ್ರಮಿಸಿಕೊಂಡಿದೆ.
20ನೇ ಶತಮಾನದಲ್ಲಿ ರಾಷ್ಟ್ರೀಕರಣ ಬಹಳ ಆದ್ಯತೆಯಾಗಿತ್ತು. 21ನೇ ಶತಮಾನದಲ್ಲಿ ಖಾಸಗೀಕರಣ ಆದ್ಯತೆಯಾಗಿರೋ ಸಂದರ್ಭದಲ್ಲಿದ್ದೇವೆ ನಾವು. 20ನೇ ಶತಮಾನದಲ್ಲಿ ಪ್ರಜಾಸತ್ತಾತ್ಮಕ ಸಂವಾದ ಇದೆಯಲ್ಲ, ಸಂವಾದ ನಮ್ಮ ದೊಡ್ಡ ಆಶಯವಾಗಿತ್ತು. ಆದರೆ 21ನೇ ಶತಮಾನದಲ್ಲಿ ಧಾರ್ಮಿಕ ಜಾತಿಯ ಉನ್ಮಾದ ಜಾಸ್ತಿ ಆಗಿರೋ ಸಂದರ್ಭದಲ್ಲಿದ್ದೇವೆ. ಇಂಥ ಸಂದರ್ಭದಲ್ಲಿ ಜನಸಾಮಾನ್ಯರಿಗೆ ನಾವು ತಲುಪಬೇಕಾದ್ರೆ ನಮ್ಮ ಪರಂಪರೆಯಲ್ಲಿರ್ತಕ್ಕಂಥ ಕೆಲವು ಅಂಶಗಳ ಮುಖಾಂತರ, ನಿದರ್ಶನಗಳ ಮುಖಾಂತರ ನಾವು ಜನಗಳಿಗೆ ತಲುಪಬೇಕಾಗಿದೆ. ಹಾಗಾದ್ರೆ ನಮ್ಮ ಪರಂಪರೆ ಎಂಥದ್ದು, ನಮ್ಮ ಭಾರತ ಎಂಥದ್ದು, ಇದರ ಸೌಂದರ್ಯ ಏನು, ಇದರ ಸತ್ವ ಏನು ಅಂತ ಪ್ರಶ್ನೆ ಮಾಡಿಕೊಂಡಾಗ ಸಂವಿಧಾನ ಸಭೆಯಲ್ಲಿ ನಡೆದ ಒಂದು ಚರ್ಚೆ ನನಗೆ ನೆನಪಿಗೆ ಬರುತ್ತೆ. ಹಿಂದೂ ಧರ್ಮಕ್ಕೆ ಬದ್ಧವಾಗಿರ್ತಕ್ಕಂತಹ ಡಾಕ್ಟರ್ ಎಸ್ ರಾಧಾಕೃಷ್ಣನ್ ಅವರು, ಹಿಂದೂ ಧರ್ಮವನ್ನ ಒಪ್ಪದೇ ಇರತಕ್ಕಂತ ಡಾಕ್ಟರ್ ಅಂಬೇಡ್ಕರ್ ಅವರು, ಇಬ್ಬರೂ ಸಹ ಸಮಾನವಾಗಿ ಧಾರ್ಮಿಕ ಸ್ವಾತಂತ್ರ್ಯವನ್ನು ಪ್ರತಿಪಾದನೆ ಮಾಡ್ತಾರೆ. ಈ ದೇಶದಲ್ಲಿ ಎಲ್ಲ ಧರ್ಮಗಳು ಸಮಾನ ಅಂತ ಹಿಂದೂ ಧರ್ಮಕ್ಕೆ ಬದ್ಧವಾದ ರಾಧಾಕೃಷ್ಣನ್ ಸಹ ಹೇಳ್ತಾರೆ, ಹಿಂದೂ ಧರ್ಮವನ್ನು ಒಪ್ಪದೇ ಇರತಕ್ಕಂತ ಅಂಬೇಡ್ಕರ್ ಅವರು ಹೇಳ್ತಾರಲ್ಲ, ಇದು ನಮ್ಮ ಭಾರತ. ಅಂದ್ರೆ ವಿಭಿನ್ನವಾದ ಧರ್ಮಗಳಿಗೆ ಸೇರಿದ ಸಂದರ್ಭದಲ್ಲಿಯೂ ಸಹ ಈ ದೇಶದಲ್ಲಿ ಧಾರ್ಮಿಕ ಸಮಾನತೆ ಇರಬೇಕು, ಧಾರ್ಮಿಕ ಸ್ವಾತಂತ್ರ್ಯ ಇರಬೇಕು ಅಂತ ಇಬ್ಬರು ಪ್ರತಿಪಾದನೆ ಮಾಡಿದ್ದಿದೆಯಲ್ಲ, ಇದು ನಮ್ಮ ಭಾರತ ಅಂತ ನಾನು ಭಾವಿಸ್ಕೊಂಡಿದ್ದೇನೆ. ಹಾಗೆ ಸ್ವಾತಂತ್ರ್ಯ ಹೋರಾಟ ನಡೆಸಿದ ಸಂದರ್ಭದಲ್ಲಿ ಅಶ್ಫಾಕುಲ್ಲಾ ಖಾನ್ ಅಂತ ಒಬ್ಬ ವ್ಯಕ್ತಿ, ಹಾಗೆ ರಾಮ್ ಪ್ರಸಾದ್ ಅನ್ನುವಂತ ಇನ್ನೊಬ್ಬ ವ್ಯಕ್ತಿ. ಅಶ್ಫಾಕುಲ್ಲಾ ಖಾನ್ ಮತ್ತು ರಾಮ್ ಪ್ರಸಾದ್ ಇಬ್ರು ಸೋದರರಂತೆ ಸ್ನೇಹಿತರಾಗಿರ್ತಕ್ಕಂಥವ್ರು. ಒಟ್ಟಿಗೆ ಸ್ವಾತಂತ್ರ್ಯ ಹೋರಾಟವನ್ನ ಮಾಡಿದರು. ಬ್ರಿಟಿಷರು ಅವರನ್ನ ಇಬ್ಬರನ್ನು ಒಂದೇ ದಿವಸ ಗಲ್ಲಿಗೇರಿಸ್ತಾರೆ. ಇವರಿಬ್ಬರು ಒಟ್ಟಾಗಿ ಸ್ವಾತಂತ್ರ್ಯವನ್ನ ಹೋರಾಟ ಮಾಡಿದ್ದು ಮತ್ತು ಇಬ್ಬರು ಒಂದೇ ದಿವಸ ಗಲ್ಲಿಗೇರಿದಂತಹ ಸಂದರ್ಭ ಇದೆಯಲ್ಲ, ವಸಾಹತುಶಾಹಿ ವಿರುದ್ಧದ ಈ ಹೋರಾಟದ ಈ ಸೌಹಾರ್ದ ಸಂಘರ್ಷ ಇದೆಯಲ್ಲ, ಇದು ನಮ್ಮ ಭಾರತ. ಮಹಿಳೆಯರಿಗೆ ವಿದ್ಯೆಯನ್ನ ಕಲಿಸಬೇಕು ಅಂತ ಹೇಳಿ ಸಂಪ್ರದಾಯವಾದಿಗಳ ಎಲ್ಲ ವಿರೋಧಗಳನ್ನು ಲೆಕ್ಕಿಸದೆ ಅದಕ್ಕೆ ಎದುರಾಗಿ ನಿಂತು ಹೆಣ್ಣು ಮಕ್ಕಳಿಗೆ ವಿದ್ಯೆ ಕಲಿಸೋದಕ್ಕೆ ಆರಂಭ ಮಾಡಿದಂಥವರು ಸಾವಿತ್ರಿಬಾಯಿ ಫುಲೆ ಅವರು. ಆದ್ರೆ ಸಾವಿತ್ರಿಬಾಯಿ ಫುಲೆ ಅವರು ಶಾಲೆಯನ್ನ ಆರಂಭ ಮಾಡಿದ್ರೆ ಮನೆ ಮನೆಗೆ ಹೋಗಿ ಹೆಣ್ಣು ಮಕ್ಕಳನ್ನ ಕರ್ಕೊಂಬಂದು ಶಾಲೆಗೆ ಸೇರಿಸ್ತಾ ಇದ್ದಂಥವ್ರು ಫಾತಿಮಾ ಶೇಖ್ ಅವರು. ಅಂದ್ರೆ ಒಂದ್ ಕಡೆ ಸಾವಿತ್ರಿಬಾಯಿ ಫುಲೆ ಇದ್ದಾರೆ, ಅವ್ರ ಜೊತೆ ಫಾತಿಮಾ ಶೇಖ್ ಇದ್ದಾರೆ, ಇಬ್ಬರೂ ಸೇರಿ ಹೆಣ್ಣು ಮಕ್ಕಳಿಗೆ ವಿದ್ಯೆಯನ್ನ ಕಲಿಸ್ತಾರಲ್ಲ, ಇದು ನಮ್ಮ ಭಾರತ. ಈ ಭಾರತವನ್ನ ನಾವು ಅರ್ಥ ಮಾಡ್ಕೊಳ್ಳದೆ ಹೋದ್ರೆ ತಪ್ಪಾಗತ್ತೆ ಅಂತ ನಾನು ಭಾವಿಸ್ಕೊಂಡಿದ್ದೇನೆ. ಒಂದು ಕೊರೋನಾ ಕಾಲವನ್ನ ನೀವು ಜ್ಞಾಪಿಸ್ಕೊಳ್ಳಿ. ಕೊರೋನಾ ಕಾಲದ ಒಳಗಡೆ ಯಾರು ಯಾವ ಜಾತಿ ಅಂತ ಕೇಳಲಿಲ್ಲ, ಯಾರು ಯಾವ ಧರ್ಮ ಅಂತ ಕೇಳಲಿಲ್ಲ, ಪರಸ್ಪರ ಎಲ್ಲರೂ ಸಹಕರಿಸಿದರು, ಆಶ್ರಯ ಕೊಟ್ರು, ರೋಗಿಗಳನ್ನ ಆರೈಕೆ ಮಾಡಿದ್ರು. ಅದು ನಮ್ಮ ಭಾರತ. ಅಷ್ಟು ದೂರ ಹೋಗೋದು ಬೇಡ.
22ನೇ ತಾರೀಕು ಕಾಶ್ಮೀರದ ಪೆಹಲ್ಗಾವಲ್ಲಿ ಏನು ಹತ್ಯಾಕಾಂಡ ನಡೀತು, ಅದನ್ನ ನಾವೆಲ್ಲರೂ ಖಂಡಿಸಲೇಬೇಕು. ಈ ಸಮಾವೇಶದ ಆರಂಭದಲ್ಲಿಯೇ ಆ ಖಂಡಿಸಿರೋದನ್ನ ನಾವು ನೋಡಿದ್ದೇವೆ. ಹಾಗಾಗಿ ಸಮಾವೇಶವೂ ಖಂಡಿಸುತ್ತೆ ಅನ್ನೋದೇ ನನ್ನ ಭಾವನೆ. ಅಲ್ಲಿ ನಡೆದಂತ ಹತ್ಯೆ ಇದೆಯಲ್ಲ, ಅದನ್ನು ಯಾರೂ ಒಪ್ಪೋದಕ್ಕೆ ಸಾಧ್ಯ ಇಲ್ಲ, ಅದು ಅಮಾನವೀಯವಾದದ್ದು. ಆದ್ರೆ ಅಮಾನವೀಯವಾದಂತ ಹತ್ಯಾಕಾಂಡ ಏನ್ ನಡೀತು ಅದನ್ನ ನಾವು ಉಗ್ರವಾಗಿ ಖಂಡಿಸಬೇಕಾಗಿರುತ್ತೆ, ಭಯೋತ್ಪಾದನೆಯನ್ನ ವಿರೋಧಿಸಬೇಕಾಗಿರುತ್ತೆ. ಈ ದೇಶದ ಒಳಗಡೆ ಒಂದು ಕಡೆ ಭಯೋತ್ಪಾದನೆ ಇದೆ, ಇನ್ನೊಂದು ಕಡೆ ದ್ವೇಷೋತ್ಪಾದನೆ ಇದೆ, ಮತ್ತೊಂದು ಕಡೆ ಪ್ರಪಂಚದ ಒಳಗಡೆ ಯುದ್ಧೋತ್ಪಾದನೆ ಇದೆ. ಆ ಯುದ್ಧೋತ್ಪಾದನೆಯು ನಮಗೆ ಬೇಡ ಇಲ್ಲ, ಭಯೋತ್ಪಾದನೆಯು ನಮಗೆ ಬೇಡ, ದ್ವೇಷೋತ್ಪಾದನೆಯು ಬೇಡ. ಯಾಕೆಂದ್ರೆ ಮೂರು ಹಿಂಸೆಯನ್ನ ಉಂಟು ಮಾಡುತ್ತವೆ, ಜನಗಳಿಗೆ ಹಿಂಸೆ ಕೊಡುತ್ತವೆ, ಕಡೆಗೆ ಸಾವನ್ನ ಬಯಸುತ್ತವೆ, ಬಲಿ ತೆಗೆದುಕೊಳ್ಳುತ್ತವೆ. ಇಂಥದನ್ನ ನಾವು ಖಂಡಿಸಬೇಕು ಮತ್ತು ವಿರೋಧಿಸಬೇಕು. ಆದ್ರೆ ಇದೇ ಸಂದರ್ಭದ ಒಳಗಡೆ ಪೆಹಲ್ಗಾವ್ನ ಹತ್ಯಾಕಾಂಡ ನಡೆದಂತಹ ಅಮಾನವೀಯ ಸಂದರ್ಭದ ಒಳಗಡೆ ಆನಂತರ ಏನೆಲ್ಲ ನಡೀತು ಅನ್ನೋದನ್ನ ನೋಡಿ. ಕರ್ನಾಟಕದ ಒಬ್ಬ ಹೆಣ್ಣು ಮಗಳು ಪಲ್ಲವಿ ಅನ್ನೋರು ತಮ್ಮ ಪತಿಯನ್ನ ಕಳ್ಕೊಂಡಿರ್ತಕ್ಕಂಥವ್ರು ಹೇಳಿದ್ರು, ಪತಿಯನ್ನ ಕಳ್ಕೊಂಡ ಮೇಲೆ 3 ಜನ ಮುಸ್ಲಿಮರು ನನ್ನನ್ನ ಮತ್ತು ನನ್ನ ಮಗನನ್ನ ರಕ್ಷಣೆ ಮಾಡಿಕೊಂಡು 1 ಗಂಟೆಗಳ ಕಾಲ ರಕ್ಷಣೆ ಮಾಡ್ಕೊಂಡು ಕರ್ಕೊಂಡೋಗಿ ಬಹಳ ಸುರಕ್ಷಿತ ಜಾಗಕ್ಕೆ ಬಿಟ್ರು ಅಂತ ಹೇಳಿದ್ರು. ಇದು ಭಾರತದ ಸಂಕೇತ. ಅಂದ್ರೆ ಏನೆಲ್ಲ ನಡೀತು ಅನ್ನೋದನ್ನ ನಾವು ಯೋಚನೆ ಮಾಡಬೇಕಾಗಿರುತ್ತೆ. ನಜಕತ್ ಅಲಿ ಅಂತಕ್ಕಂಥ ಒಬ್ಬ ಮುಸ್ಲಿಂ, ನಜಕತ್ ಅಲಿ ಅನ್ನುವಂಥ ಒಬ್ಬ ಮುಸ್ಲಿಮು 4 ಕುಟುಂಬಗಳನ್ನ, ಛತ್ತೀಸ್ಗಢದ 4 ಕುಟುಂಬಗಳನ್ನ ರಕ್ಷಣೆ ಮಾಡ್ತಾರೆ. ಅಲ್ಲಿ ಆ 4 ಕುಟುಂಬಗಳನ್ನ ರಕ್ಷಣೆ ಮಾಡಿದಾಗ 11 ಜನರನ್ನ ರಕ್ಷಣೆ ಮಾಡ್ತಾರೆ. ಅವರು ರಕ್ಷಣೆ ಮಾಡಿದ್ರಿಂದ ನಾವು ಉಳ್ಕೊಂಡ್ವಿ ಅಂತ ಹೇಳಿ ಬರೆದುಕೊಂಡವರು ಕಾಂಗ್ರೆಸ್ನವರಲ್ಲ, ಎಡಪಂಥೀಯರಲ್ಲ, ರೈತ ಸಂಘದವರಲ್ಲ, ದಲಿತರು ಅಲ್ಲ, ಯಾರು ಅಲ್ಲ. ಛತ್ತೀಸ್ಗಢದ ಯುವ ಮೋರ್ಚಾದ ನಾಯಕರಾದಂತಹ ಅರವಿಂದ ಅಗರ್ವಾಲ್ ಅವರು ಸ್ವತಃ ಬರ್ಕೊಳ್ತಾರೆ ಏನು ಅಂತಂದ್ರೆ, ನಜಕತ್ ಅಲಿ ಅನ್ನೋ ಇದ್ದದ್ರಿಂದ ನಮ್ಮ ಕುಟುಂಬದ 11 ಜನ ನಾವು ಉಳ್ಕೊಂಡ್ವಿ. ಇದು ಭಾರತ. ಇದನ್ನ ನಾವು ಅರ್ಥ ಮಾಡ್ಕೊಳ್ಬೇಕಾಗಿದೆ. ಅಷ್ಟೇ ಅಲ್ಲ, ಉಗ್ರಗಾಮಿಗಳಿಂದ ಅಥವಾ ಭಯೋತ್ಪಾದಕರಿಂದ ಜನರನ್ನ ರಕ್ಷಣೆ ಮಾಡೋದಕ್ಕಾಗಿ ಕುದುರೆ ಮೇಲೆ ಕೂತಿದ್ದಂತಹ ಆದಿಲ್ ಹುಸೇನ್, ಆ ನಜಕತ್ ಅಲಿ ಅನ್ನೋನಿದಾರಲ್ಲ, ಅವ್ರು ಬಂಧು ಹೌದು ಹೌದು. ಆತ AK-47 ಗನ್ನನ್ನ ಕಿತ್ಕೊಳಕ್ ಹೋಗ್ತಾನೆ, ತಾನು ಗುಂಡಿಗೆ ಬಲಿಯಾಗ್ತಾನೆ ಅಲ್ಲಿ. ತಾನು ಅಂದ್ರೆ ಇವರನ್ನ ರಕ್ಷಿಸ್ಬೇಕು ಪ್ರವಾಸಿಗರನ್ನ, ಈ ಹತ್ಯಾಕಾಂಡ ಸರಿಯಲ್ಲ ಅನ್ನೋ ಕಾರಣಕ್ಕಾಗಿ ತಾನು ಎದೆಯೊಡ್ಡಿ ಸತ್ತೋಗ್ತಾನಲ್ಲ, ಇದು ಸಹ ಭಾರತವೇ ಅನ್ನೋದನ್ನ ನಾವು ಮರೀಬಾರದು. ಇಲ್ಲಿ ಇನ್ನೊಂದು ಬಹಳ ಮುಖ್ಯವಾದ್ದು, ಕೇರಳದ ಆರ್ತಿ ಮೆನನ್ ಅಂತಕ್ಕಂಥ ಹೆಣ್ಣು ಮಗಳು ತನ್ನ ತಂದೆಯನ್ನ ಕಳ್ಕೊಂಡಿರ್ತಾರೆ. ತಂದೆಯನ್ನ ಕಳ್ಕೊಂಡಾಗ ಆಕೆಯನ್ನ ಕರ್ಕೊಂಡು ಹೋಗ್ತಕ್ಕಂಥವ್ರು, ರಕ್ಷಣೆ ಮಾಡಿದಂಥವ್ರು ಮುಸಾಫಿರ್ ಮತ್ತು ಸಮೀರ್ ಎನ್ನುವ ಇಬ್ಬರು ಯುವಕರು. ಆಕೆಯೇ ಹೇಳ್ಕೊಳ್ತಾಳೆ, ನಾನು ನನ್ನ ತಂದೆಯನ್ನ ಇಲ್ಲಿ ಬಂದು ಕಳ್ಕೊಂಡೆ, ಆದ್ರೆ ಕಾಶ್ಮೀರದಲ್ಲಿ ನಾನು ಇಬ್ಬರು ಸೋದರರನ್ನ ಪಡ್ಕೊಂಡೆ ಅಂತ ಹೇಳ್ತಾಳೆ. ಕಾಶ್ಮೀರದಲ್ಲಿ ಇಬ್ಬರು ಸೋದರರನ್ನ ಪಡ್ಕೊಂಡೆ ಅಂತ ಹೇಳುವ ಸನ್ನಿವೇಶ ಬಂತಲ್ಲ, ಇದು ಭಾರತೀಯ ಮನಸ್ಸು. ಸೊ ಈ ತರದ ಒಂದು ಸನ್ನಿವೇಶಗಳು ಅಂದ್ರೆ ಒಂದು ಅಮಾನವೀಯವಾದಂತಹ ಘಟನೆ ನಡೆದಂತಹ ಸಂದರ್ಭದಲ್ಲಿ ಮಾನವೀಯವಾಗಿ ವರ್ತಿಸ್ತಕ್ಕಂಥ ಮನುಷ್ಯ ಮನಸ್ಸುಗಳು ಈ ಭಾರತದಲ್ಲಿ ಇವೆ ಅನ್ನೋದನ್ನು ಮರಿಬಾರದು. ಇದನ್ನ ಮನಸ್ಬೇಕಾಗಿರುತ್ತೆ. ಅಲ್ಲಿ ಯಾವ ಜಾತಿ ಬರ್ಲಿಲ್ಲ, ಯಾವ ಧರ್ಮ ಬರ್ಲಿಲ್ಲ, ಇವರ ಪ್ರಾಣವನ್ನ ರಕ್ಷಿಸಬೇಕು, ಇವರನ್ನು ಉಳಿಸ್ಬೇಕು ಅನ್ನೋ ಸಂದರ್ಭದ ಒಳಗಡೆ ಜಾತಿ ಧರ್ಮಗಳನ್ನ ಮೀರಿದ ಮನಸ್ಸುಗಳು ಕೆಲಸ ಮಾಡಿದ್ವಲ್ಲ, ಅಂತ ಭಾರತೀಯ ಮನಸ್ಸನ್ನ ನಾವು ವಿಸ್ತರಿಸಬೇಕಾಗಿದೆ, ನೆಲೆಗೊಳಿಸಬೇಕಾಗಿದೆ ಅಂತ ನಾನು ಭಾವಿಸ್ಕೊಂಡಿದ್ದೇನೆ. ಇನ್ನೊಂದು, ನೀವು ಟಿವಿಗಳಲ್ಲಿ ನೋಡಿದ್ರೆ ಎರಡು ಚಿತ್ರಗಳು ಬಹಳ ಪ್ರಮುಖವಾಗಿ ಕಾಣಿಸ್ಕೊಳ್ಳುತ್ತವೆ. ಒಂದು, ಒಬ್ಬ ಮನುಷ್ಯ ಸತ್ತಿದ್ದಾನೆ, ಆ ಸತ್ತಿರೋ ಮನುಷ್ಯನ ಪಕ್ಕದಲ್ಲಿ ಒಬ್ಬ ಹೆಣ್ಣು ಮಗಳು ರೋದಿಸ್ತಾ ಕೂತಿದ್ದಾಳೆ. ಈ ಚಿತ್ರವನ್ನ ನಮ್ಮ ಮಾಧ್ಯಮಗಳು ಮತ್ತೆ ಮತ್ತೆ ತೋರಿಸ್ತಾ ಇರುತ್ತವೆ. ಇಷ್ಟು ತೋರಿಸ್ತೇ ಇದ್ದಾಗಲೂ ಇನ್ನೊಂದು ಚಿತ್ರ ಇದೆ. ಅದೇನಂದ್ರೆ, ಒಬ್ಬ ವ್ಯಕ್ತಿ ಒಂದು ಮಗುವನ್ನ, ಒಬ್ಬ ಹುಡುಗನನ್ನ ಬೆನ್ನ ಮೇಲೆ ಹೊತ್ಕೊಂಡು ಹೋಗ್ತಾ ಇರ್ತಾನೆ. ಈ ಎರಡೂ ಸಹ ಭಾರತದ ಪ್ರಸಕ್ತ ಸನ್ನಿವೇಶವನ್ನ ಸಂಕೇತಿಸುತ್ತವೆ ಅಂತ ನಾನು ಭಾವಿಸ್ಕೊಂಡಿದ್ದೇನೆ. ಒಬ್ಬ ವ್ಯಕ್ತಿ ತನ್ನ ಬೆನ್ನ ಮೇಲೆ ಒಬ್ಬ ಹುಡುಗನನ್ನ ಎತ್ಕೊಂಡು ಹೋದ್ನಲ್ಲ, ಪಲ್ಲವಿಯ ಮಗ, ಕರ್ನಾಟಕದ ಹೆಣ್ಣು ಮಗಳ ಮಗ, ಅವನು ಆತನನ್ನು ರಕ್ಷಣೆ ಮಾಡ್ತಾನೆ. ಇದು ಒಂದು ಸಂಕೇತ. ಇನ್ನೊಂದು ಕಡೆ ಅಮಾನವೀಯವಾಗಿ ಹತ್ಯೆ ಆಗಿದೆ, ಅಲ್ಲಿ ಹೆಣ್ಮಗಳು ರೋದಿಸ್ತಾ ಇದ್ದಾಳೆ, ಇದು ಇನ್ನೊಂದು ಸಂಕೇತ. ಅಂದ್ರೆ ಇಂಥ ಎರಡು ಸಂಕೇತಗಳು, ಎರಡು ರೂಪಕಗಳು, ಎರಡು ಪ್ರತೀಕಗಳಿರುವ ಸಂದರ್ಭದ ಒಳಗಡೆ ನಾವು ಸಂವಿಧಾನದ ಬಗ್ಗೆ ಮಾತಾಡ್ತಕ್ಕಂಥವ್ರು ಆಯ್ಕೆ ಮಾಡಿಕೊಳ್ಬೇಕಾಗಿರೋದು ಏನು, ಇದು ಬಹಳ ಮುಖ್ಯವಾದ್ದು. ನಾವು ಸದಾ ಬೈದು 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 ನಮ್ಮ ನಾಲಿಗೆಯನ್ನೇ ಒಂದ್ ರೀತಿ ಸವಕಲಾಗ ಮಾಡ್ಕೋಬೇಕಾ, ಸಕಾರಾತ್ಮಕವಾಗಿ ಯೋಚಿಸ್ಬೇಕಾ, ಎಂಥ ಸಮಾಜವನ್ನ ನಾವು ಕಟ್ಟಬೇಕು? ಸೊ ಈ ಪ್ರಶ್ನೆಯನ್ನ ನಾವು ಮಾಡ್ಕೊಳ್ಬೇಕಾಗಿದೆ. ಹಾಗಾಗಿಯೇ ನಾನು ಆರಂಭದಲ್ಲಿ ಹೇಳಿದ್ದು, ಸಂವಿಧಾನವನ್ನ ಕೈಯಲ್ಲಿ ಹಿಡ್ಕೊಂಡು ಪ್ರದರ್ಶನ ಮಾಡ್ತಕ್ಕಂಥವ್ರಿಗೆ ಆಕೃತಿ ಕರಳಿಗೋಗಿದೆಯೇ? ಸಂವಿಧಾನಕ್ಕೆ ಕೈ ಮುಗಿದು ಪೂಜೆ ಮಾಡ್ತಕ್ಕಂಥವ್ರಿಗೆ ಅಂತರಂಗದಲ್ಲಿ ನಿಜವಾದ ಭಕ್ತಿ ಇದೆಯೇ? ಈ ಪ್ರಶ್ನೆಗಳ ಜೊತೆಗೆ ನಾವು ಪ್ರಶ್ನಿಸ್ಕೊಳ್ಬೇಕಾಗಿದೆ, ನಾವು ಕಟ್ಟಬೇಕಾಗಿರುವ, ನಾವು ಸಂರಕ್ಷಣೆ ಮಾಡಬೇಕಾಗಿರುವ ಭಾರತೀಯ ಬದುಕು ಎಂಥದ್ದು, ಆ ಭಾರತೀಯ ಬದುಕು ಯಾವ ರೀತಿಯಲ್ಲಿರಬೇಕು ಅನ್ನೋದನ್ನ ಪ್ರಶ್ನೆ ಮಾಡ್ಕೋಬೇಕು. ಅಷ್ಟೇ ಅಲ್ಲ, ಸಂವಿಧಾನದ ಪೀಠಿಕಾ ಭಾಗವನ್ನ ನಮ್ಮ ಹಿರಿಯರಾದ ವಿಜಯಮ್ಮ ಅವರು ಇವತ್ತು ಓದಿದ್ರು, ನಾವೆಲ್ಲ ಪಠನೆ ಮಾಡಿದ್ವಿ. ಪೀಠಿಕಾ ಭಾಗದಲ್ಲಿ ಸಮಾಜವಾದಿ ಅಂತಿದೆ.
ನಿಜ, ಸಂವಿಧಾನ ಸ್ವೀಕಾರ ಆದಾಗ ಸಮಾಜವಾದ ಅನ್ನೋ ಪದ ಇರಲಿಲ್ಲ. ಆದರೆ 1949 ನವೆಂಬರ್ 26ನೇ ತಾರೀಕು ಅಂಬೇಡ್ಕರ್ ಅವರು ಭಾಷಣ ಮಾಡ್ತಾ ಸಂವಿಧಾನ ಸಭೆಯಲ್ಲಿ ಈ ಸಂವಿಧಾನದ ಒಳಗಡೆ ಸಮಾಜವಾದ ಅಂತರ್ಗತವಾಗಿದೆ ಅಂತಲೇ ಹೇಳಿದ್ರು. ಆದ್ರೆ ಇವತ್ತು ನಾವು ಪ್ರಶ್ನೆ ಮಾಡ್ಕೊಳ್ಳಿ, ಈ ದೇಶದಲ್ಲಿ ಸಮಾಜವಾದ ಇದೆಯಾ? ನಾವು ಸಮಾಜವಾದ ಎನ್ನುವುದನ್ನ ಕಂಠಪಾಡಿ ಓದ್ತಿರ್ತೇವೆ. ಸಮಾಜವಾದ ಈ ದೇಶದಲ್ಲಿ ಇದೆಯಾ? ಸಮಾಜವಾದಕ್ಕೆ ಮುನ್ನಡೆ ಆಗಿದೆಯಾ? ಸಮಾಜವಾದದ ಆಶಯಗಳು ಕೊಚ್ಚುವಾಗ ಎಷ್ಟೋ ದಿವಸ ಆಗಿದೆಯಲ್ಲ ಈ ದೇಶದ ಒಳಗಡೆ. ಹಾಗಾಗಿ ನಿಜವಾದ ಈ ಸಂವಿಧಾನ ರಕ್ಷಣೆ ಯಾವುದು ಅಂತಂದ್ರೆ, ಸಂವಿಧಾನದ ಪೀಠಿಕಾ ಭಾಗದಲ್ಲಿರ್ತಕ್ಕಂಥ ಎಲ್ಲ ಆಶಯಗಳನ್ನ ಮರುಸ್ಥಾಪಿಸುವುದಿದೆಯಲ್ಲ, ಅದು ನಿಜವಾಗಿ ಸಾಮಾಜಿಕ, ಆರ್ಥಿಕ, ರಾಜಕೀಯ ನ್ಯಾಯಕ್ಕಾಗಿ ಅಂತ ಪೀಠಿಕೆಯಲ್ಲಿದೆ. ನಿಜ, ಈ ದೇಶದಲ್ಲಿ ಸಾಮಾಜಿಕ ನ್ಯಾಯ ಒಂದಷ್ಟು ಸಿಕ್ಕಿದೆ, ಆರ್ಥಿಕ ನ್ಯಾಯ ಒಂದಷ್ಟು ಸಿಕ್ಕಿದೆ, ರಾಜಕೀಯ ನ್ಯಾಯ ಒಂದಷ್ಟು ಸಿಕ್ಕಿದೆ. ಆದರೆ ನಿಜವಾದ ಅರ್ಥದ ಒಳಗಡೆ ಸಮಾನತೆಯ ಆಧಾರದ ಮೇಲೆ ಪೂರ್ಣ ಪ್ರಮಾಣದ ಸಾಮಾಜಿಕ, ಆರ್ಥಿಕ, ರಾಜಕೀಯ ನ್ಯಾಯ ಸಿಕ್ಕಿದೆಯೇ? ಆದ್ರಿಂದ ನಮ್ಮ ಆದ್ಯತೆ ಏನಾಗಿರ್ಬೇಕು? ಈ ದೇಶದ ಒಳಗಡೆ ಖಾಸಗೀಕರಣ ವಿಜೃಂಭಿಸ್ತಿರೋ ಸಂದರ್ಭದ ಒಳಗಡೆ, ಉದಾರೀಕರಣ ನೀತಿಗಳು ಕೋಟ್ಯಾಧಿಪತಿಗಳಿಗೆ ಸಹಾಯ ಮಾಡ್ತಿರೋ ಈ ಸಂದರ್ಭದ ಒಳಗಡೆ, ಜನಸಾಮಾನ್ಯರ ಬದುಕನ್ನ ಹಸನು ಮಾಡ್ತಕ್ಕಂಥ ಸಮಾನತೆಯ ಆಶಯವನ್ನ ಸ್ಥಾಪಿಸಿದರೆ ಮಾತ್ರ ಇವೆಲ್ಲ ಮಾತಾಡೋಕ್ ಸಾಧ್ಯ. ನಾವು ಅದನ್ನ ಸ್ಥಾಪಿಸದೆ ಹೋದಾಗ ನಾವು ಕಂಠಪಾಠವನ್ನಷ್ಟೇ ಹೇಳ್ತಿರ್ತೇವೆ ಅಂತ ನಾನಂತೂ ಭಾವಿಸ್ಕೊಂಡಿದ್ದೇನೆ. ಹಾಗೆ ಧರ್ಮ ನಿರಪೇಕ್ಷವಾದದ್ದು ಅಂತ ನಾವು ಹೇಳ್ತೇವೆ. ನಾನು ಆಗಲೇ ಹೇಳಿದೆ, ಧರ್ಮಗಳಿವೆ ಇಲ್ಲ ಅಂತ ಹೇಳಲ್ಲ, ಜಾತಿಗಳಿವೆ ಇಲ್ಲ ಅಂತ ಹೇಳಲ್ಲ, ಪಕ್ಷಗಳಿವೆ ಇಲ್ಲ ಅಂತ ಹೇಳಲ್ಲ. ಆದ್ರೆ ನಮಗೆ ಕಡೆ ಪಕ್ಷ ಎಂತ ನಾಯಕತ್ವ ಬೇಕು? ಜಾತಿಯೊಳಗಿದ್ದು ಜಾತಿಯನ್ನ ಮೀರಿದ ಸಾಮಾಜಿಕ ನಾಯಕತ್ವ ಬೇಕು ಕಡೆ ಪಕ್ಷ. ಧರ್ಮದೊಳಗಿದ್ದು ಧರ್ಮವನ್ನ ಮೀರಿದ ಧಾರ್ಮಿಕ ನಾಯಕತ್ವ ಬೇಕು. ಪಕ್ಷದೊಳಗಿದ್ದು ಪಕ್ಷವನ್ನ ಮೀರಿ ನೋಡುವ ರಾಜಕೀಯ ನಾಯಕತ್ವ ಬೇಕು. ನೀವು ಪಕ್ಷದಲ್ಲಿ ಇರ್ತೀರಿ, ಆದ್ರೆ ಅದರ ಆಚೆಗೆ ನಿಂತು ನೋಡಕ್ ಸಾಧ್ಯ ಇರಬೇಕು. ಒಂದು ಜಾತಿಯಲ್ಲಿ ಇರ್ತೀರಿ ನಿಜ, ಆದ್ರೆ ಜಾತಿಯ ಆಚೆಗೆ ನಿಂತು ನಿಮ್ಗೆ ನೋಡಕ್ ಸಾಧ್ಯ ಇರಬೇಕು. ಅದು ನಿಜವಾದ ಸಾಮಾಜಿಕ ನಾಯಕತ್ವ. ಒಂದು ಧರ್ಮದಲ್ಲಿ ಇರ್ತೀವಿ, ಅದು ನಿಮ್ಮ ನಂಬಿಕೆ. ಸಂವಿಧಾನ ಈ ನಂಬಿಕೆಗಳನ್ನ ಮನ್ನಿಸಿದೆ, ಅದು ಧಾರ್ಮಿಕ ಸ್ವಾತಂತ್ರ್ಯವನ್ನ ಕೊಟ್ಟಿದೆ. ಆ ಧರ್ಮದಲ್ಲಿ ಇರ್ತೀರಿ, ಆದ್ರೆ ಅದರ ಆಚೆಗೆ ನಿಂತು ನೋಡ್ತಕ್ಕಂಥ ಒಂದು ನೋಟ ನಿಮಗೆ ಸಾಧ್ಯ ಆಗ್ಬೇಕು. ಆದ್ರಿಂದ ಇವತ್ತು ಸಾಧ್ಯ ಆಗ್ಬೇಕಾಗಿರ್ತಕ್ಕಂಥದ್ದು ಯಾವುದು ಅಂದ್ರೆ, ಜಾತಿಯೊಳಗಿದ್ದು ಜಾತಿಯನ್ನ ಮೀರಿದ ಸಾಮಾಜಿಕ ನಾಯಕತ್ವ ಬೇಕು ನಮಗೆ. ಪಕ್ಷದೊಳಗಿದ್ದು ಪಕ್ಷವನ್ನ ಮೀರಿ ನೋಡುವ ರಾಜಕೀಯ ನಾಯಕತ್ವ ಬೇಕು. ಧರ್ಮದೊಳಗಿದ್ದು ಧರ್ಮವನ್ನ ಮೀರಿ ನೋಡುವ ಒಂದು ಧಾರ್ಮಿಕ ನಾಯಕತ್ವ ಬೇಕು. ಆಗ ಈ ದೇಶದ ಒಳಗಡೆ ಸಮಾನತೆ ಬರೋದಕ್ಕೆ ಸಾಧ್ಯ ಮತ್ತು ಸೌಹಾರ್ದತೆ ಬರೋದಕ್ಕೆ ಸಾಧ್ಯ ಅಂತ ಅಂದ್ಕೊಂಡಿದ್ದೇನೆ ನಾವು. ಇಲ್ಲದೇ ಇದ್ರೆ ನಮ್ಮ ಮಾತುಗಳು ಎಲ್ಲೋ ಒಂದ್ ಕಡೆ ವೇದಿಕೆ ಮೇಲೆ ಮಾತಾಗುವ ಒಂದು ಅಪಾಯ ಇದೆ. ಇವತ್ತು ಯಾವ ಸ್ಥಿತಿಲಿದ್ದೇವೆ ಅಂತ ಯೋಚನೆ ಮಾಡಿ.
ದಲಿತರ ಮೇಲಿನ ದೌರ್ಜನ್ಯ ನಿಂತಿದೆಯಾ? ಸಾಮಾಜಿಕ ನ್ಯಾಯದ ಬಗ್ಗೆ ನಾವು ಮಾತಾಡ್ತೇವೆ. ದಲಿತರಲ್ಲಿ ಈಗ ಅಸ್ಪೃಶ್ಯತೆಯ ನಿಷೇಧವನ್ನ ಕುರಿತು ಸಂವಿಧಾನ ಮಾತಾಡುತ್ತೆ. ಅಸ್ಪೃಶ್ಯತೆಯ ಆಚರಣೆಯನ್ನ ಸಂಪೂರ್ಣವಾಗಿ ನಿಷೇಧಿಸಲಾಗಿದೆ ಸಂವಿಧಾನದಲ್ಲಿ, ಕಾನೂನುಗಳಿವೆ. ಆದ್ರೆ ಅಸ್ಪೃಶ್ಯತೆಯ ಆಚರಣೆ ಇನ್ನೂ ಜೀವಂತವಾಗಿದೆ. ಈ ದೇಶದ ಒಂದು ಮಾಹಿತಿ ಪ್ರಕಾರ 1,87,00,000 ಜನ ಇನ್ನು ಕೈಯಲ್ಲಿ ಮಲವನ್ನ ಎತ್ತುತ್ತಿದ್ದಾರೆ. 1,87,00,000 ಜನ ಕೈಯಲ್ಲಿ ಮಲವನ್ನ ಈ ದೇಶದಲ್ಲಿ ಎತ್ತಾ ಇದ್ದಾರೆ. ಇದಕ್ಕೆ ಯಾರು ಕಾರಣ? ಒಂದು ಪಕ್ಷ ಕಾರಣವಾ, ಒಬ್ಬ ವ್ಯಕ್ತಿ ಕಾರಣವಾ, ಇಡೀ ಸಮಾಜ ಕಾರಣವಾ? ನಮ್ಮ ಮನಸ್ಸಿದೆಯಲ್ಲ, ಮಾನಸಿಕ ಮಲಿನತೆ ಇದೆಯಲ್ಲ, ಸಾಮಾಜಿಕ ಮಲಿನತೆ ಇದೆಯಲ್ಲ, ಅದು ಹೋಗದೆ ಇದು ಸಾಧ್ಯ ಆಗೋದಿಲ್ಲ. ಇದನ್ನ ಅರ್ಥ ಮಾಡ್ಕೋಬೇಕು ನಾವು. ಒಂದು ರಾಷ್ಟ್ರೀಯ ದಲಿತ ಹಕ್ಕು ಅಭಿಯಾನ ಅಂತ ಒಂದು ಸಂಸ್ಥೆ ಸಮೀಕ್ಷೆ ಮಾಡಿರುವ ಪ್ರಕಾರ ಈ ದೇಶದಲ್ಲಿ ಪ್ರತಿ ವಾರ 13 ಜನ ದಲಿತರ ಹತ್ಯೆ ಆಗತ್ತೆ ಪ್ರತಿ ವಾರ. ಹಾಗೇನೆ ಕೇಂದ್ರ ಸಚಿವರು ಒಬ್ಬರು ಅಜಯ್ ಕುಮಾರ್ ಮಿಶ್ರಾ ಅಂತ ಹೇಳಿ 2023 ಮಾರ್ಚ್ ತಿಂಗಳ ಒಂದು ಮಾಹಿತಿಯನ್ನ ಕೊಡ್ತಾರೆ. 4 ವರ್ಷಗಳಲ್ಲಿ ಈ ದೇಶದಲ್ಲಿ 1,89,000 ದಲಿತ ದೌರ್ಜನ್ಯದ ಪ್ರಕರಣಗಳು ನಡೆದಿವೆ ಅಂತ ಹೇಳ್ತಾರೆ. ಇದು ಸಚಿವರು ಹೇಳಿದ್ದು, ನಾನು ಹೇಳ್ತಿರೋದಲ್ಲ, ಸಂಸತ್ತಿನಲ್ಲಿ ಹೇಳಿದ್ದು. 4 ವರ್ಷದಲ್ಲಿ 1,81,000 ದಲಿತ ದೌರ್ಜನ್ಯ ಪ್ರಕರಣಗಳು ನಡೆದಿವೆ. ಆದ್ರೆ ಅದರಲ್ಲಿ ಇತ್ಯರ್ಥ ಆದದ್ದು, ಶಿಕ್ಷೆ ಆದದ್ದು ಕೇವಲ 27,000ಕ್ಕೆ ಮಾತ್ರ, ಅಂದ್ರೆ ಶೇಕಡ 15ಕ್ಕಿಂತ ಕಡಿಮೆ. ಹಾಗಾದ್ರೆ ಜಾತಿ ಇಲ್ವಾ ಈ ದೇಶದಲ್ಲಿ? ಅಸ್ಪೃಶ್ಯತೆ ಇನ್ನು ಜೀವಂತವಾಗಿಲ್ವಾ? ಈ ಪ್ರಶ್ನೆಗಳನ್ನು ಕೇಳ್ಕೊಳ್ಳೋಣ. ಮಹಿಳೆಯರ ಮೇಲಿನ ದೌರ್ಜನ್ಯ ಕಡಿಮೆ ಆಗಿದೆಯಾ ಅಂತಂದ್ರೆ, ಕೌಟುಂಬಿಕ ದೌರ್ಜನ್ಯಗಳು ಈ ದೇಶದಲ್ಲಿ 31.4ರಷ್ಟಿವೆ ಈ ದೇಶದಲ್ಲಿ. ಅಪಹರಣದ ಪ್ರಕರಣಗಳು 19.2ರಷ್ಟಿವೆ ಶೇಕಡಾವಾರು. ಅದೇ ರೀತಿ ಅತ್ಯಾಚಾರ, ಮಹಿಳೆಯರ ಅತ್ಯಾಚಾರ 7.1ರಷ್ಟಾಗ್ತಾ ಇದೆ. ಇದು ಅಧಿಕೃತ ಮಾಹಿತಿಗಳನ್ನ ನಾನು ಹೇಳ್ತಿರೋದು, ಅಧಿಕೃತ ಕೇಂದ್ರ ಸರ್ಕಾರದಲ್ಲಿರ್ತಕ್ಕಂಥ ಒಂದು ಸಂಸ್ಥೆಯ ಅಧಿಕೃತ ಮಾಹಿತಿಗಳನ್ನು ಹೇಳ್ತಿದ್ದೇನೆ. ಒಂದು ಗಂಟೆಗೆ 51 ಜನ ಮಹಿಳೆಯರ ಮೇಲೆ ದೌರ್ಜನ್ಯ ನಡೆಯುತ್ತೆ. ಒಂದು ದಿನಕ್ಕೆ 86 ಜನ ಮಹಿಳೆಯರ ಅತ್ಯಾಚಾರ ಆಗತ್ತೆ ಈ ದೇಶದೊಳಗಡೆ. ನಾವು ಇಲ್ಲಿ ವೇದಿಕೆ ಮೇಲೆ ನಿಂತ್ಕೊಂಡು ದೊಡ್ಡದಾಗಿ ಭಾಷಣ ಮಾಡ್ತಿರ್ತೇವೆ. ಇದೊಂದು ವಿಪರ್ಯಾಸ ಇದು. ಹಾಗಾಗಿಯೇ ನಾನು ಹೇಳಿದ್ದು ಪ್ರಶ್ನೆಯನ್ನ ಮಾಡಬೇಕು ಮತ್ತು ಪ್ರಶ್ನೆಯನ್ನ ಹಾಕಿಕೊಳ್ಳಬೇಕು ಅಂತ. ದಲಿತರ ಸಮಾನತೆ ಬರದೆ, ಮಹಿಳೆಯರ ಸಮಾನತೆ ಬರದೆ, ಅಂಬೇಡ್ಕರ್ ಹೇಳಿದರು, ಅಂಬೇಡ್ಕರ್ ಮಹಿಳೆಯ ಅಭಿವೃದ್ಧಿಯ ಮೇಲೆ ಇಡೀ ದೇಶದ ಅಭಿವೃದ್ಧಿಯನ್ನು ಅಳೆಯೋದಕ್ಕೆ ಸಾಧ್ಯ ಅಂತ ಹೇಳಿದ್ರು. ಗಾಂಧೀಜಿಯವರು ಹೇಳಿದರು, ಮಧ್ಯರಾತ್ರಿಯ ಒಳಗೆ ಹೆಣ್ಣು ಮಗಳೊಬ್ಬಳು ಧೈರ್ಯವಾಗಿ ಒಂಟಿಯಾಗಿ ಹೋಗೋದಕ್ಕೆ ಸಾಧ್ಯ ಆದಾಗ ಈ ದೇಶಕ್ಕೆ ಸ್ವಾತಂತ್ರ್ಯ ಬಂದಂತೆ ಅಂತ ಹೇಳಿದರು. ಅಂತ ಸನ್ನಿವೇಶದಲ್ಲಿ ನಾವಿದ್ದೇವೆಯೇ? ಸಾಮಾಜಿಕವಾಗಿ ಇನ್ನ ಸಾಮಾಜಿಕ ಶ್ರೇಣೀಕರಣ ಇದೆಯಲ್ಲ, ಸಾಮಾನ್ಯವಾಗಿ ನಾವು ಮಾತಾಡುವಾಗ ನಾನು ಅದಕ್ಕೆ ಬೌದ್ಧಿಕ ವಲಯದ ಮಾತನ್ನು ಹೇಳಿದೆ. ಸಾಮಾನ್ಯವಾಗಿ ಏನ್ ಮಾಡ್ತೇವೆ ಅಂದ್ರೆ ಬ್ರಾಹ್ಮಣ ಶೂದ್ರ ಅಲ್ಲಿಗೆ ನಿಂತು ಬಿಡ್ತೇವೆ ನಾವು. 70ರ ದಶಕದಲ್ಲಿ ವರ್ಣಾಶ್ರಮ ಧರ್ಮದ ಈ ವಿಭಜನೆ ಇದೆಯಲ್ಲ, ಇದು ಬಹಳ ಮುಖ್ಯ ಆಗಿತ್ತು, ಬ್ರಾಹ್ಮಣ ಮತ್ತು ಶೂದ್ರ ವಿಭಜನೆ. ಆದ್ರೆ ಇವತ್ತೇನಾಗಿದೆ ಅಂತಂದ್ರೆ ಸಾಮಾಜಿಕ ಶ್ರೇಣೀಕರಣ ಅನ್ನೋದು ಕೇವಲ ಬ್ರಾಹ್ಮಣ ಮತ್ತು ಶೂದ್ರರಲ್ಲಿಲ್ಲ. ಇದನ್ನ ಗಮನಿಸಬೇಕು ನಾವು. ಸಮಾನತೆಯ ಬಗ್ಗೆ ಮಾತಾಡ್ತಕ್ಕಂಥವ್ರು, ಸೌಹಾರ್ದತೆಯ ಬಗ್ಗೆ ಮಾತಾಡ್ತಕ್ಕಂಥವ್ರು ಇದನ್ನ ಗಮನಿಸಬೇಕು. ನಮ್ಮ ಸಾಮಾಜಿಕ ಶ್ರೇಣೀಕರಣ ಎಷ್ಟು ಮಟ್ಟಿಗಿದೆ ಅಂದ್ರೆ ಶೂದ್ರರಲ್ಲಿಯೇ ಶ್ರೇಣೀಕರಣ ಇದೆ. ಶೂದ್ರರಲ್ಲಿ ಎಷ್ಟರ ಮಟ್ಟಿಗೆ ಶ್ರೇಣೀಕರಣ ಇದೆ ಅನ್ನೋದನ್ನ ಅರ್ಥ ಮಾಡ್ಕೊಳ್ಬೇಕಾದ್ರೆ ಜಾತಿ ಗಣತಿಯ ಬಗೆಗೆ ಬರ್ತಿರೋ ಪ್ರತಿಕ್ರಿಯೆಗಳನ್ನ ನೋಡಿದರೆ ಸಾಕು. ಅದನ್ನು ಹೆಚ್ಚು ವಿಸ್ತರಿಸ್ಕೋಗೋದಿಲ್ಲ, ಈ ವೇದಿಕೆ ಅದಕ್ಕೆ ಸರಿಯಲ್ಲ ಅಂತ ನಾನು ಭಾವಿಸ್ಕೊಂಡಿದ್ದೇನೆ. ಶೂದ್ರರೊಳಗಡೆ ಒಂದು ಸಾಮಾಜಿಕ ಶ್ರೇಣೀಕರಣ ಇದೆ, ಶೋಷಿತರ ಒಳಗಡೆ ಸಾಮಾಜಿಕ ಶ್ರೇಣೀಕರಣ ಇದೆ. ಸಂಘಟಿತ ವಲಯದ ಬಗೆಗೆ ಸಿಗ್ತಾ ಇರ್ತಕ್ಕಂಥ ಗೌರವ ಸಿಗಬೇಕು, ಎಲ್ಲರೂ ಸಂಘಟಿತರಾಗಬೇಕು, ಸಂಘಟಿತ ವಲಯಕ್ಕೆ ನಿಜವಾದ ಮನ್ನಣೆ ಸಿಗಬೇಕು, ಶೋಷಿತರಿಗೆ ಸಮಾನತೆ ಬರಬೇಕು, ಇದರ ಬಗ್ಗೆ ಎರಡು ಮಾತಿಲ್ಲ. ಆದ್ರೆ ಅಸಂಘಟಿತ ವಲಯ ಎಷ್ಟಿದೆ? ಈ ದೇಶದಲ್ಲಿ 8.6% ಜನ ಬುಡಕಟ್ಟಿನ ಜನ ಇದ್ದಾರೆ, ಅಲೆಮಾರಿಗಳಿದ್ದಾರೆ, ಅರೆ ಅಲೆಮಾರಿಗಳಿದ್ದಾರೆ. ಅವರು ಅಸಂಘಟಿತ ವಲಯದವರು. ಇಲ್ಲಿರೋ ಜನಕ್ಕೆ ಅರ್ಥ ಆಗ್ಬೇಕು. ನೀವು ಅರ್ಥ ಮಾಡದೆ ನಾವು ಘೋಷಣೆ ಕೂಗಕ್ಕಾಗಿ ಇರೋದಾದ್ರೆ ನಾವು ಏನನ್ನು ಸಂರಕ್ಷಣೆ ಮಾಡಕ್ ಆಗೋದಿಲ್ಲ ಅಂತಲೇ ನಂಬುದಂತವ್ ನಾನು. ಅರ್ಥ ಮಾಡ್ಕೊಳತಕ್ಕಂಥದ್ದು ನಮ್ಮೆಲ್ಲರ ಜವಾಬ್ದಾರಿ ಅಂದ್ಕೊಂಡಿದ್ದೇನೆ. ಅಸಂಘಟಿತ ವಲಯ ಇದೆಯಲ್ಲ, ಬುಡಕಟ್ಟು ಜನಾಂಗ, ಅಲೆಮಾರಿ 8.6% ಇರೋದನ್ನ ನಾವು ನೋಡ್ತೇವೆ. ಒಟ್ಟು 10 ಲಕ್ಷಕ್ಕಿಂತ ಹೆಚ್ಚು ಜನರಿಗೆ ಈ ದೇಶದಲ್ಲಿ ತಮ್ಮ ಜಾತಿ ಯಾವುದು ಅಂತ ಗೊತ್ತಿಲ್ಲ. 2011ರ ಜಾತಿ ಗಣತಿ ಪ್ರಕಾರ ಸುಮಾರು 74 ಚದರ ಮೈಲಿಗಳಲ್ಲಿ 26 ಬಗೆಯ ಆದಿವಾಸಿಗಳು ವಾಸ ಮಾಡ್ತಿದ್ದಾರೆ. ಇವರನ್ನ ಕೇಳೋರು ಯಾರು? ಯಾಕೆ ಅಂತಂದ್ರೆ ಸಾಮಾಜಿಕ ಆರ್ಥಿಕ ನ್ಯಾಯವನ್ನ ಕುರಿತು ಮಾತಾಡದಿದ್ರಿಂದ, ಕರಪತ್ರ ಅದನ್ನು ಹೇಳಿದ್ರಿಂದ ಈ ಮಾತನ್ನು ಹೇಳ್ತಿದ್ದೇನೆ. ಈ ವಲಯವನ್ನ ಕುರಿತು ದನಿ ಎತ್ತಕ್ಕಂಥವ್ರು ಯಾರು? ಸಂಘಟಿತ ವಲಯದ ಜೊತೆಗೆ ಅಸಂಘಟಿತ ವಲಯ ಇದೆಯಲ್ಲ, ಅದನ್ನೂ ಕುರಿತು ನಾವು ಮಾತಾಡಬೇಕಾಗಿರುವಂತ ಸಂದರ್ಭ ಇದೆ. ನಾವು ಏನಾದರೂ ಈ ಸಮಾಜದಲ್ಲಿ ಬದಲಾವಣೆಯನ್ನ ಈ ಸಂದರ್ಭದಲ್ಲಿ ಮಾಡಬೇಕು ಅಂತಿದ್ರೆ ನಮ್ಮ ಸೈದ್ಧಾಂತಿಕ ಬದ್ಧತೆಯನ್ನ ಬಿಟ್ಟು ಕೊಡದೆ ಸೈದ್ಧಾಂತಿಕ ಸಂಕುಚಿತತೆಯನ್ನ ಮೀರಬೇಕು. ನಮ್ಮ ಸಿದ್ಧಾಂತಗಳಿಗೆ ನಾವು ಬದ್ಧವಾಗಿರ್ಬೇಕು ನಿಜ, ಸೈದ್ಧಾಂತಿಕ ಬದ್ಧತೆಯನ್ನ ಬಿಟ್ಟುಕೊಡಬಾರದು. ಆದರೆ ಸೈದ್ಧಾಂತಿಕ ಸಂಕುಚಿತತೆ ಇದೆಯಲ್ಲ, ಅದನ್ನ ಮೀರಬೇಕು. ಅದನ್ನ ಮೀರಬೇಕು ಅಂದ್ರೆ ಏನು? ಇವತ್ತಿನ ಸಂದರ್ಭ ಹೇಗಿದೆ ಅಂದ್ರೆ, ಎಂಥ ಸಂದರ್ಭದಲ್ಲಿ ನಾವಿದ್ದೇವೆ? ರೈತ ಹೋರಾಟಗಳು ನಡೆಯುತ್ತವೆ, ರೈತ ಹೋರಾಟದ ಸಂಕೇತ ಹಸಿರು. ದಲಿತ ಹೋರಾಟಗಳು ನಡೆಯುತ್ತವೆ, ದಲಿತ ಹೋರಾಟಗಳ ಸಂಕೇತ ನೀಲಿ.
ಎಡಪಂಥೀಯ ಸಮತಾವಾದಿ ಹೋರಾಟಗಳು ನಡೆಯುತ್ತವೆ, ಅದರ ಸಂಕೇತ ಕೆಂಪು. ಈ ದೇಶದಲ್ಲಿ ಏನಾದರೂ ಬದಲಾವಣೆ ಆಗಬೇಕು ಅನ್ನೋದಾದರೆ ಕೆಂಪು, ನೀಲಿ ಮತ್ತು ಹಸಿರು ಒಂದಾಗಿ ಒಂದೇ ವೇದಿಕೆ ಮೇಲೆ ಬರಬೇಕು.